ಹೇರ್ ಎಲ್ಲ ಪ್ಯಾಚಸ್ ಇರುತ್ತಲ್ವ, ನನ್ನ ಮಾತ್ರ ಭಯನೇ ಆಗುತ್ತೆ. ಯಾಕಂದರೆ ಇಂಡಿಯಾದಲ್ಲಾದರೆ ಬೀಟ್ರೂಟ್ ತುಂಬಾ ಬರ್ತಾ ಇತ್ತಲ್ವ, 1 kg ಈ ಬಜೆ ಎಲ್ಲ ತೇದಿ ಅವಳಿಗೆ ಹಾಕಿದ್ದೆ. ಅದು ಮಾತಾಡ್ತಾರಂತ ಹೇಳ್ತಾರಲ್ವಾ, ಸೊ ನಾನು ಅದನ್ನು ಹಾಕಲಿಲ್ಲ. ನಮ್ಮ ದೇವ್ರುಗಳ ನೇಮ್ ಇರುತ್ತಲ್ವಾ, ಅದನ್ನೇ ಇಡ್ತಾರೆ.
ನೀವು ಹೀಗೆ ಮಾಡಿ ತಿನ್ನಿ.
ಹಾಯ್, ಹಲೋ, ನಮಸ್ತೆ, welcome back to the channel. ಹೇಗಿದ್ದಾರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಗಂಟೆ 9:15 ಆಗ್ತಾ ಬಂದಿದೆ, ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗಿನ ತಿಂಡಿಗೆ ಚಪಾತಿ, ಹಾಗೆಯೇ ಸ್ವಲ್ಪ ಚಿಕನ್ ಸಾರಿತ್ತು, ತುಂಬ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಬ್ರೆಡ್ಡು ಮಕ್ಕಳಿಗೆ ಎಗ್ ಸ್ಕ್ರ್ಯಾಂಬಲ್ ಮಾಡಿದ್ದೆ. ಅವರಿಗೆ ಚಪಾತಿ ಏನೇ ಮಾಡಿದ್ರು ಕೂಡ ಬೆಳಿಗ್ಗೆ ಮಾತ್ರ ಒಂದಾದರೂ ಎಗ್ ಸ್ಕ್ರ್ಯಾಂಬಲ್ ಮಾಡಿಕೊಡ್ಲೇಬೇಕಾಗುತ್ತೆ. ಹಾಗೆ ನನ್ನ ಚಾನಲನ್ನು ಮೊದಲಿಗೆ ನೋಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಖಂಡಿತವಾಗ್ಲೂ ನಾನು ವ್ಲಾಗ್ ಮಾಡಬೇಕಾದ್ರೆ ಏನಾದರೂ ಯೂಸ್ಫುಲ್ ಇದ್ದರೆ ಮಾತ್ರನೇ ವ್ಲಾಗಲ್ಲಿ ಹಾಕಿರ್ತೀನಿ, ಇಲ್ಲ ಅಂತಂದರೆ ಹಾಕೋದಕ್ಕೆ ಹೋಗೋದಿಲ್ಲ. ಮಕ್ಕಳಿಗೆ ಈಗ ಮಕ್ಕಳದ್ದು ಪ್ಯಾಚಸ್ ಎಲ್ಲ, ಹೇರ್ ಎಲ್ಲ ಪ್ಯಾಚಸ್ ಇರುತ್ತಲ್ವ, ನನ್ನ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಇತ್ತು. ಸೊ ನಾನು ಹಾಸ್ಪಿಟಲ್ ತೋರಿಸಿದಾಗ ಅವ್ರು ನಾರ್ಮಲ್ ಅಂತಲೇ ಹೇಳಿದ್ದು. ನನ್ನ ಮಕ್ಕಳ ಡಾಕ್ಟ್ರಲ್ಲಿ ತೋರಿಸಿದ್ದು, ನಾರ್ಮಲ್ಲು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಬಟ್ ನನಗೆ ಮಾತ್ರ ಭಯನೇ ಆಗಿತ್ತು, ಯಾಕಂದರೆ ಇಲ್ಲೆಲ್ಲ ಪ್ಯಾಚ್ ಪ್ಯಾಚ್ ಆಗ್ತಿತ್ತು ಅವಳಿಗೆ ಇಲ್ಲೆಲ್ಲ. ಸೊ ಈ ಥರ ಹೇರ್ ಇರಲಿಲ್ಲ ಇತ್ತು ಅವಳಿಗೆ. ಹುಟ್ಟಬೇಕಾದ್ರೆ ತುಂಬ ಚೆನ್ನಾಗಿತ್ತು ಹೇರು, ಆಮೇಲೆಲ್ಲ ಉದುರಿ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಮನೆಯಲ್ಲೇ ಹೇರ್ ಆಯಿಲ್ ಮಾಡ್ಕೊಂಡ್ಬಿಟ್ಟು ಹಚ್ಚಿದೆ, ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಟ್ಟಿದೆ. ನನ್ನ ಓಲ್ಡ್ ವೀಡಿಯೋಸನ್ನು ನೀವು ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ, ನಾನು ಅದೇ ಹೇರ್ ಆಯಿಲನ್ನು ಹಚ್ಚುತ್ತಾ ಇದ್ದೆ. ಇಬ್ಬರಿಗೂ ಕೂಡ ತುಂಬ ಚೆನ್ನಾಗಿರೋ ಹೇರ್ ಬಂದಿದೆ. ಹಾಗೆಯೇ ನನಗೂ ಕೂಡ. ನೀವು ನನ್ನ ಓಲ್ಡ್ ವೀಡಿಯೋಸ್ ನೋಡಿ, ಬಿಫೋರ್ ನನ್ನ ಹೇರ್ ತುಂಬಾ ದಪ್ಪ ಇತ್ತು, ಮಕ್ಕಳಾಗಬೇಕಾದ್ರೆ ಮುಂಚೆ ತುಂಬಾ ಚೆನ್ನಾಗಿತ್ತು. ಆಮೇಲೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಎಲ್ಲ ಸ್ಟಾರ್ಟ್ ಆಯಿತು. ನಾನು ಬೇರೆ ಇದು ಶಾಂಪೂನ ಚೇಂಜ್ ಮಾಡಿದ್ದಿರ್ಬೋದು, ತುಂಬ ಎಲ್ಲ ಪ್ರಯೋಗ ಮಾಡೋದಕ್ಕೆ ಹೋಗಿ ಅದು ಏನೇನೋ ಆಯಿತು. ನಿಜವಾಗ್ಲೂ ಈ ಹೇರ್ ಆಯಿಲ್ ನಂಗೆ ತುಂಬಾ ಹೆಲ್ಪ್ ಆಗಿದೆ. ನನ್ನ ಹೇರ್ ಉದುರೋದು ತುಂಬಾ ಕಡಿಮೆ ಆಗಿದೆ. ಸೊ ನಿಮಗೂ ಕೂಡ ಇದು ಯೂಸ್ಫುಲ್ ಆಗ್ಬೋದು, ನೋಡ್ಕೊಳ್ಳಿ ಆಯಿತಾ. ಓಕೆ, ಇವಾಗ ನಾನು ತಿಂಡಿ ತಿಂತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ ಆಯಿತಾ. ಬನ್ನಿ ನಾವಿಲ್ಲಿ ಹೇರ್ ಆಯಿಲನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಇದಕ್ಕೆ ಪ್ಯೂರ್ ಕೋಕೋನಟ್ ಆಯಿಲನ್ನು ಹಾಕೋತಿದ್ದೀನಿ. ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ. ಇದು ನಾನು 15ರಿಂದ 20 ದಿನ ಇಟ್ಕೊಂಡು ಮಾಡುವಂಥ ಎಣ್ಣೆ ಅಷ್ಟೇ. ಮೊದಲಿಗೆ ನಾನಿಲ್ಲಿ ಒಂದು ಸ್ವಲ್ಪ ಬೇವಿನ ಎಲೆಯನ್ನು ಹಾಕಿದ್ದೀನಿ. ಹಾಗೆಯೇ ಚಿಕ್ಕ ನೀರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಒಂದು 3-4 ತೊಗೊಂಡಿದ್ದೀನಿ ಅಷ್ಟೇ. ಹಾಗೆಯೇ 1.5 ಸ್ಪೂನ್ ಆಗುವಷ್ಟು ಮೆತ್ತೆನ ತಗೊಂಡಿದ್ದೀನಿ. ಮೆತ್ತೆ ಮತ್ತು ಬೇವಿನ ಎಲೆ ಇರುತ್ತಲ್ಲ, ಅದನ್ನು ಬೇಕಾದರೆ ಕ್ರಷ್ ಮಾಡ್ಕೊಂಡು ಹಾಕೋಬಹುದು. ಇದರಿಂದ ಏನಾಗುತ್ತೆ ಅಂತ ಅಂದರೆ ನಿಮ್ಮ ಕೊಕೊನೆಟ್ ಆಯಿಲ್ ಇರುತ್ತಲ್ವ, ಅದರ ಕಲರ್ ಚೇಂಜ್ ಆಗುತ್ತೆ, ಗ್ರೀನ್ ಆಗುತ್ತೆ. ಆ ರೀತಿ ಮಾಡ್ಕೋಬೇಕಂತ ಏನೂ ಇಲ್ಲ, ಹೀಗೆ ಮಾಡಿಕೊಂಡ್ರೂ ಕೂಡ ನಿಮಗೆ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಇವಾಗ ನೋಡ್ತಾ ಇರಿ, ಆನಿಯನ್ ಕಲರ್ ಚೇಂಜ್ ಆಗುತ್ತೆ, ಆದರೆ ನಿಮ್ಮ ಎಣ್ಣೆ ಕಲರ್ ಏನೂ ಚೇಂಜ್ ಆಗೋದಿಲ್ಲ.
ನಿಧಾನವಾಗಿ ಮಾಡ್ಕೊಳ್ಬೇಕು, ಸ್ಲೋ ಅಲ್ಲಿ ಮಾಡ್ಕೊಳ್ಳಿ. ಈ ನಿಜವಾಗ್ಲೂ ಈ ಎಣ್ಣೆ ನಾನು ನನ್ನ ಮಕ್ಕಳಿಗೆ ಹಾಕಿದ್ದೀನಿ, ಹಾಗಾಗಿ 100% ಇದು ರಿಸಲ್ಟ್ ಕೊಡುತ್ತೆ. ಓಕೆ, ನೀವು ಕೂಡ ಮಾಡಿ, ನಿಮಗೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಆಯಿತಾ. ನೋಡ್ಬೋದು ಕಲರ್ ಏನೂ ಚೇಂಜ್ ಆಗಿಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ನಿಮ್ಮ ಬೇರೆ ಜಾರ್ಗೆ ಅದನ್ನ ಹಾಕಿಬಿಟ್ಟು ಇಟ್ಟರೆ ಆಯಿತು ಆಯಿತಾ. ಸ್ವಲ್ಪ ಟೊಮೆಟೊ ಅದೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ತರಿಸಿದ್ದೆ. ಅಶ್ವಥದವರು ಬರಬೇಕಾದ್ರೆ ತೊಗೊಬಂದಿದ್ರು. ನೋಡ್ಬೋದು ಇದೆಷ್ಟು ಟೊಮೆಟೊ ಇದೆ ಇದರಲ್ಲಿ. ಸೊ ಇದು 200 ರೂಪಾಯಿ ಟೊಮೆಟೊ ಬಂದ್ಬಿಟ್ಟಿದ್ದು. ಹಾಗೆ ನೀವು ನೋಡ್ಬೋದು ಎಷ್ಟು ಫ್ರೆಶ್ ಆಗಿರುವಂಥ ಹರಿವೆ ಸೊಪ್ಪು ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಾಗುತ್ತೆ ಇದು ಸಾರೇನಾದರೂ ಮಾಡೋದಕ್ಕೆ ಅಲ್ವಾ. ಹಾಗಾಗಿ ಬೀಟ್ರೋಟ್ ತರಿಸಿದೆ. ನೋಡ್ಬೋದು ಚಿಕ್ಕದಾದಂಥ ಎರಡೆರಡು ಬೀಟ್ರೋಟ್ ಇರೋದು, ಬಟ್ ಬೀಟ್ರೋಟ್ ಮಕ್ಳಿಗೆ ಕೊಡೋದ್ರಿಂದ ತುಂಬಾನೇ ಹೆಲ್ದಿ ಅಲ್ವಾ. ಹಾಗಾಗಿ ಇದು ಎರಡು ಬೀಟ್ರೋಟಿಗೆ ಬಂದ್ಬಿಟ್ಟು 115 ರೂಪಾಯಿ. ಎರಡು ಬೀಟ್ರೋಟಿಗೆ 115. ಇಂಡಿಯಾದಲ್ಲಾದ್ರೆ ಬೀಟ್ರೋಟ್ ತುಂಬಾನೇ ಬರ್ತಾ ಇತ್ತಲ್ವಾ, 1 kg ಮೇಲೇನೆ ಬರ್ತಿತ್ತು. ಗಾರ್ಲಿಕ್ಕು ಇದು ಎಷ್ಟು, ಎರಡು ಗಾರ್ಲಿಕ್ಕಿಗೆ 50 ರೂಪಾಯಿ. ಇದು ನಾರ್ಮಲ್ ಆಗಿರ್ಬೋದು, ಶುಂಠಿಗೆನೆ 50 ರೂಪಾಯಿ. ಇದು ಕೂಡ ಕಾಸ್ಟ್ಲಿನೇ ಇದೆ. ಹಾಗೇನೆ ಇದು ಮಶ್ರೂಮ್ ತರಿಸಿದ್ದು. ಮಶ್ರೂಮ್ ಸ್ವಲ್ಪ ಕಡಿಮೆಗೆ ಸಿಕ್ಕುತ್ತೆ ಅಂತ ಅನ್ಸುತ್ತೆ. ಇದಕ್ಕೆ 50 ರೂಪಾಯಿ. ಓಕೆ ಓಕೆ ಓಕೆ, ತಕ್ಷಣ ಕೇಳ್ತಾ ಇದ್ದಾಳೆ ಕೊಡಿಯಮ್ಮ ಕೊಡಿಯಮ್ಮ ಅಂತ ಹೇಳ್ಬಿಟ್ಟು. ಕೊಡಿಯಮ್ಮ ಅಂತ ಕರೆಕ್ಟಾಗಿ ಹೇಳಲಿಕ್ಕೆ ಬರಲ್ಲ, ಕೊಯ್ಯಮ್ಮ ಕೊಯ್ಯಮ್ಮ. ಚಿಕ್ಕ ಮಕ್ಕಳ ಮಾತೆ ಹಾಗೆ ಅಲ್ವಾ, ಕೇಳೋದಕ್ಕೆ ತುಂಬಾನೇ ಚೆನ್ನಾಗಾಗತ್ತೆ. ಸೊ ತಾನೇ ಏನಂತಂದ್ರೆ ಅವಳು ಮಾತಾಡ್ಬೇಕಾದ್ರೇನೆ ಸ್ವಲ್ಪ ಚೆನ್ನಾಗಿ ಮಾತಾಡೋ ಕಲ್ತಿದ್ಲು ಅವಳು. ಸ್ಟಾರ್ಟಿಂಗ್ ಇಂದಾನೆ ತುಂಬಾ ಚೆನ್ನಾಗಿ ಮಾತಾಡಿದ್ಲು. ಹಾಗಾಗಿ ನಮ್ಗೆ ಆ ಕೊಜೋಳು ಭಾಷೆ ಇದೆ ಅಲ್ವಾ, ಅದು ನಂಗೆ ಅಷ್ಟು ಗೊತ್ತಾಗ್ಲಿಲ್ಲ. ಬಟ್ ಇವಳು ಸ್ವಲ್ಪ ಅಷ್ಟೊಂದು ಕ್ಲಿಯರ್ ಆಗಿ ಮಾತಾಡಲ್ಲ ಸ್ಟಾರ್ಟಿಂಗ್ ಇಂದ. ಇನ್ನು 1.5 ವರ್ಷ ಅಷ್ಟೇ ಕಲಿಬಹುದು ಅಲ್ವಾ. ಒಂದೊಂದ್ ಮಕ್ಕಳು ಒಂದೊಂದ್ ತರ ಇರ್ತಾರೆ. ಸೊ ನಾವು ಟ್ಯಾಲಿ ಮಾಡೋದಕ್ಕೆ ಹೋಗ್ಬಾರ್ದು ಅಲ್ವಾ. ಇನ್ನೊಂದು ಗೊತ್ತಿಲ್ಲ, ಇದು ನನ್ನ ನಂಬಿಕೆನೋ ಅಥವಾ ಏನೋ ಗೊತ್ತಿಲ್ಲ, ಅವಳಿಗೆ ನಾನು ದೊಡ್ಡೋಳಿಗೆ ಏನ್ ಮಾಡ್ತಾ ಇದ್ದೆ ಅಂತಂದ್ರೆ ಸ್ವಲ್ಪ ಈ ಬಜೆ ಎಲ್ಲ ತೇದಿ ಅವಳಿಗೆ ಹಾಕಿದ್ದೆ. ಅದರಿಂದನೇ ಕ್ಲಿಯರ್ ಮಾತು ಬಂತೋ ಏನೋ ನನಗೆ ಗೊತ್ತಿಲ್ಲ. ಬಟ್ ಚಿಕ್ಕವಳಿಗೆ ಕೊಟ್ಟಿದ್ದೆ, ಕೊಟ್ಟಿಲ್ಲ ಅಂತ ಹೇಳಲ್ಲ. ಬಟ್ ಅದನ್ನ ನಾನು ಮುಂದುವರ್ಸ್ಕೊಂಡು ಬರ್ಲಿಲ್ಲ. ಅವಳಿಗೆ ಒಂದು 2 year 2.5 year ತನಕ ಕೊಟ್ಟಿದ್ದೆ. ಬಟ್ ಇವಳಿಗೆ ಕೊಟ್ಟಿಲ್ಲ ನಾನು. ಬಜೆ ಏನು ಕೂಡ ಹಾಕ್ಲಿಲ್ಲ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಡೇ ಹಾಕಿದ್ದೆ, ಆಮೇಲೆ ಅದನ್ನ ಅಲ್ಲೇ ಬಿಟ್ಟುಬಿಟ್ಟೆ. ಮೇ ಬಿ ಕೆಲವೊಂದ್ಸಲ ನಂಬಿಕೆ ನಿಜ ಏನೋ, ಯಾಕಂತಂದ್ರೆ ಬಜೆ ಹಾಕಿದ್ರೆ ಮಕ್ಕಳು ಶುದ್ಧವಾಗಿ ಮಾತಾಡ್ತಾರೆ ಅಂತ ಹೇಳ್ತಾರಲ್ವಾ. ಸೊ ನಾನು ಅದನ್ನ ಹಾಕ್ಲಿಲ್ಲ. ನೋಡ್ಬೋದು ಈ ರೀತಿಯಾದಂಥ ಕಡಲೆಕಾಯಿ ಕೂಡ ತರಿಸಿದ್ದು. ತುಂಬಾ ಚೆನ್ನಾಗಿರುತ್ತೆ ಇದು. ಇಷ್ಟಕ್ಕೆ ನೋಡಿ ಇದು 50 ರೂಪಾಯಿ. ಇದು ಕೂಡ ಇಲ್ಲಿ ಬಾಲಿಯಲ್ಲಿ ಬೆಳೀತಾರೆ, ಹಾಗಾಗಿ ಇದು ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಅಂತ ಅನ್ಸುತ್ತೆ. ಏನ್ ಗೊತ್ತಾ, ಇಲ್ಲಿ ಎಲ್ಲ ಫುಡ್ಗೆ ಲಕ್ಷ್ಮಿ, ಸರಸ್ವತಿ ಈ ರೀತಿಯಾಗಿ ಇಂಡಿಯಾದ ನಮ್ಮ ದೇವ್ರುಗಳ ನೇಮ್ ಇರುತ್ತಲ್ವಾ, ಅದನ್ನೇ ಇಡ್ತಾರೆ. ಸೊ ಅದು ನಾನು ಫಸ್ಟ್ ಟೈಮ್ ನೋಡಿದಾಗ ನನ್ಗೆ ಅನ್ಸ್ತಿತ್ತು, ಏನಿದು ಏನಿದು ಇಂಡಿಯಾದಿಂದ ಬರ್ತಾ ಇರೋದಾ ಅಂತ ಹೇಳ್ಬಿಟ್ಟು. ಆಮೇಲೆ ಕೇಳಿದಾಗ ಗೊತ್ತಾಯ್ತು, ಇಲ್ಲ ಅದು ಇಲ್ಲಿ ಆ ತರ ಹೆಸರು ಇಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಬಾಲಿ ಜಸ್ಟ್ ಲೈಕ್ ಇಂಡಿಯಾ ತರಾನೇ ನನಗನ್ಸುತ್ತೆ, ಭಾರತ ತರಾನೇ ನನ್ಗನ್ಸುತ್ತೆ ಅಂತ ಹೇಳ್ಬಿಟ್ಟು. ಪೆಲ್ಲೆಲ್ಲ ತರಿಸಿದ್ದೆ ಮನೆಗೆಲ್ಲ ಉದ್ದೋದಕ್ಕೆ, ನೆಲ ಉದ್ದೋದಕ್ಕೆ. ಲಿಕ್ವಿಡ್ ಏನಾದರೂ ಹಾಕಿದ್ರೆ ಇರುವೆಗಳೆಲ್ಲ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ನನಗೆ ಕಂಫರ್ಟ್ ಅನ್ಸುತ್ತೆ. ಹಾಗೆ ನಾನು ಪಾತ್ರೆ ತೊಳೆದಕ್ಕೆ ಈ ರೀತಿ ಒಂದು ಲಿಕ್ವಿಡ್ ಅನ್ನ ತರಿಸಿದ್ದೆ.
ಇಲ್ಲಿ ಒಂದು ಜಾರ್ಗೆ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿದ್ದೀನಿ. ಹಾಗೆಯೇ 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದು 3-4 ಗೋಡಂಬಿ, ಹಾಗೆಯೇ ಒಂದೆರಡೇ ಎರಡು ಚಕ್ಕೆಯನ್ನು ಹಾಕಿದ್ದೀನಿ, ಚಿಕ್ಕ ಪೀಸ್. ಇನ್ಯಾವುದು ಗರಂ ಮಸಾಲೆ ಹಾಕಿಲ್ಲ ನಾನು. ಹಾಗೆಯೇ ಒಂದು ಸ್ವಲ್ಪ ಕಾಯಿಯನ್ನು ಹಾಕಿದ್ದೀನಿ, 3-4 ಆನಿಯನನ್ನು ಹಾಕಿದ್ದೀನಿ, ಒಂದೆರಡೇ ಎರಡು ಬೆಳ್ಳುಳ್ಳಿ, ಹಾಗೆಯೇ 1ರಿಂದ 1.5 ಇಂಚಷ್ಟು ಗಾರ್ಲಿಕ್ಕನ್ನು ಹಾಕಿದ್ದೀನಿ, ಶುಂಠಿ, ಸ್ವಲ್ಪ ಮಿಂಟ್ ಲೀವ್ಸನ್ನು ಹಾಕಿದ್ದೀನಿ, ಹಾಗೆಯೇ ಒಂದು ಟೊಮೆಟೊವನ್ನು ಹಾಕಿದ್ದೀನಿ. ಇಲ್ಲಿ ಒಂದು ಕುಕ್ಕರ್ಗೆ ಒಂದು 3-4 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಹಾಗೆಯೇ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಲ್ಲ ಅದನ್ನು ಹಾಕಿದ್ದೀನಿ. ಮಶ್ರೂಮನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡಿಟ್ಟಿದ್ದೀನಿ. ಒಂದು ಮಶ್ರೂಮಲ್ಲಿ ಒಂದು 4 ಪೀಸ್ ಮಾಡಿದ್ದೀನಿ. ಸ್ವಲ್ಪ ಅರಶಿನ ಪೌಡರ್ ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ 1 ಸ್ಪೂನ್ ಆಗುವಷ್ಟು ಖಾರದ ಪುಡಿಯನ್ನು ನಾನಿಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಘಮ ಬರಬೇಕು, ತುಪ್ಪ ಈ ಮಿಶ್ರಣದಿಂದ ಸಪ್ರೇಟ್ ಆಗುತ್ತೆ, ಅಲ್ಲಿ ತನಕನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನಾನಿಲ್ಲಿ ಮಶ್ರೂಮನ್ನು ಹಾಕಿದ್ದೀನಿ. ನಿಜವಾಗ್ಲೂ ಈ ರೀತಿ ಒಮ್ಮೆ ಮಶ್ರೂಮ್ ಬಿರಿಯಾನಿ ಮಾಡಿ ನೋಡಿ, ಎಷ್ಟು ಸಖತ್ತಾಗಿ ಟೇಸ್ಟ್ ಬರುತ್ತೆ ಗೊತ್ತಾ? ಮಾಡಿದ್ದೀರಾ ನೀವು ಈ ರೀತಿಯಾಗಿ? ಬೇರೆ ಬೇರೆ ಥರ ಬಿರಿಯಾನಿನ ಮಾಡ್ತಾರಲ್ವಾ, ನಾನು ಕೂಡ ಒಮ್ಮೆ ಟ್ರೈ ಮಾಡಿದೆ ಇದು ಹೇಗೆ ಬರುತ್ತೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬರುತ್ತೆ. ನೀರು ಹಾಕ್ಕೊಳ್ಳಿ, ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಿ. ಹಾಗೆಯೇ ನಾನು ಅರ್ಧ ಗಂಟೆ ಅಕ್ಕಿಯನ್ನು ನೆನೆಸಿದ್ದೆ, ಆ ಅಕ್ಕಿ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನಾನು ನನ್ನ ಇದರಲ್ಲಿ 2 ಗ್ಲಾಸ್ ಅಕ್ಕಿ ಹಾಕಿದೆ ಅಂದರೆ ಒಂದು 3 ಗ್ಲಾಸ್ ನೀರು ಹಾಕ್ತೀನಿ, ನೋಡ್ಕೊಂಡು ಹಾಕ್ತೀನಿ, ಇಲ್ಲ ಒಂದು ಹಾಫ್ ಗ್ಲಾಸ್ ಜಾಸ್ತಿ ಹಾಕ್ತೀನಿ. ಯಾವಾಗಲೇ ನಾನು ಬಿರಿಯಾನಿ ಮಾಡಿದೆ ಅಂತಂದರೂ ಪರ್ಫೆಕ್ಟಾಗೇ ಬರುತ್ತೆ ಅದು ನನ್ನ ನೀರು ಹದ. ನೀವು ನೋಡ್ಬೋದು, ನಾನು ಓಪನ್ ಮಾಡಬೇಕಾದ್ರೂ ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ಉಪ್ಪನ್ನು ಒಂದ್ಸಲ ನೋಡ್ಕೊಳ್ಳಿ ಕೊನೆಯದಾಗಿ ಮುಚ್ಚಳ ಹಾಕೋದಕ್ಕೂ ಮುಂಚೆ. ನಾನು ಇದಕ್ಕೆ ಒಂದು 4 ವಿಜಲನ್ನು ಹಾಕೋತೀನಿ. ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯಿತಾ, ಕಮೆಂಟ್ ಮಾಡಿ. ಇದಕ್ಕೆ ನಾನು ಕಬಾಬನ್ನು ಹಾಕೋತಾ ಇದ್ದೀನಿ. ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಬಟ್ ಮೊಸರು ಚಟ್ನಿ ಇರಲಿಲ್ಲ ಇತ್ತು. ತಾನೇ ಹೆಂಗಿತ್ತು ಊಟ?
ಚೆನ್ನಾಗಿದೆ.
ರಿಯಲಿ? ಬಿರಿಯಾನಿ ಹೆಂಗಿತ್ತು?
ಬಿರಿಯಾನಿ ಚೆನ್ನಾಗಿದೆ.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಇತ್ತಾ?
ಹೌದು.
ನಿಂಗೆ ಇಷ್ಟ ಆಯ್ತಾ?
ಹೌದು.
ನಿಜ? ಇನ್ಮೇಲೆ ಹಿಂಗೆ ಮಾಡಿ ಕೊಟ್ಕೆ ಹೆಂಗೆ?
ಹೌದು.
ತುಂಬಾ?
ತುಂಬ.
Okay, thank you.
Thank you.
ಅವರಿಗೆಲ್ಲ ಹೇಳಿ ನೀವು ಕೂಡ ಹೀಗೆ ಮಾಡಿ ತಿನ್ನಿ ಆಯ್ತಾ?
ನೀವು ಹೀಗೆ ಮಾಡಿ ತಿನ್ನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
Thank you.
Thank you.
Bye.
Bye bye.